ಹಾಯ್ ಹಲೋ ನಮಸ್ತೆ ಗುರು, welcome to new vlog. ಏನಪ್ಪ ಅಂತ ಅಂದರೆ ಒಂದು ಕೇರ್ಪೇಟೆ ಹೋಗ್ತಾಯಿದ್ದೆ. ಏನಕ್ಕಪ್ಪ ಅಂತ ಅಂದರೆ ನಮ್ಮ ಮನೇಲಿ ಯಾಕೋ ನಾಯಿಗಳೇ ಯಾಕೆ ಬರ್ತಿಲ್ಲ, ತಗೊಬಂದರೆ ಇಲ್ಲ ಅಂತ ಅಂದರೆ ಅವರು ನಮ್ಮದು ನಾಯಿ ಅಂತ ಎತ್ಕೊಂಡೋಗ್ಬಿಡ್ತಾರೆ, ಇಲ್ಲಾಂದರೆ ತೀರೋಗ್ಬಿಡ್ತವೆ. ಅದಕ್ಕೋಸ್ಕರ ಇನ್ನೊಂದು ಐತೆ ನಮ್ಮ ಅಣ್ಣನ ಮನೆ, ಹೋಗಿ ಎತ್ಕೊಬರೋಣ ಅಂತ ಹೋಗ್ತಾಯಿದ್ದೀನಿ ಕೇರ್ಪೇಟೆ ಕಿಕ್ಕೇರಿ ಹತ್ರ. ನಮ್ಮ ಹತ್ರ ಒಂದು ಸೋನು ಅಂತ ಇತ್ತು, ಅದು ಪಾಪ ಹುಷಾರಿಲ್ದೇ ತೀರೋಗ್ಬಿಡ್ತು. ಆಮೇಲೆ ಇನ್ನೊಂದು ಬ್ಲ್ಯಾಕಿ ಅಂತ ಎತ್ಕೊಬಂದೆ, ಅದು ಗೊತ್ತಿಲ್ಲ ಅಂದರೆ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದು ನಮ್ಮ ಅಣ್ಣನ ಮನೆ ಇದ್ದಿದ್ದು, ಅವ್ರ ಮನೆಗೆ ಆ ನಾಯಿ ಮರಿ ಬಂದಿತ್ತಂತೆ, ಅದನ್ನು ಸಾಕೊಂಡಿದ್ರು. ನಾನು ಹಬ್ಬಕ್ಕೆ ಅಂತ ಹೋದಾಗ ನಾನು ನೋಡ್ಕೊಳಕ್ಕೆ ಆಯ್ಕಿಲ್ಲ, ಎತ್ಕೊಂಡು ಹೋಗೋ ನಮ್ಮ ನಿಮ್ಮೂರಿಗೆ ಅಂತ ಹೇಳಿದ್ರು, ಎತ್ಕೊ ಬಂದಿದ್ದೆ ಅದನ್ನು. ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಅದನ್ನು ನೋಡ್ಬಿಟ್ಟು ನಮ್ಮದೇ ಅಂತ ಫೋನ್ ಮಾಡಿದರು, ಅದೇ ಬಂದು ಎತ್ಕೊಂಡು ಹೋದರು. ಅಲ್ಲಿಂದನೇ ಕಿಕ್ಕೇರಿ ಕೆ ಆರ್ ಪೇಟೆಯಿಂದನೇ ಬಂದು ತಗೊಂಡೋದ್ರು ಆ ಬ್ಲ್ಯಾಕ್ ನಾಯಿನ. ತಿರ್ಗಾ ನಮ್ಮ ಮನೇಲಿ ಬೇಜಾರಾಯ್ತೈತೆ ನಾಯಿ ಇಲ್ಲ ಅಂತಂದಿದ್ದಕ್ಕೆ. ಅದಕ್ಕೆ ತಿರ್ಗಾ ನಮ್ಮ ಅಣ್ಣರೇ ಹೇಳಿದ್ದಾರೆ, ಇನ್ನೊಂದು ಐತೆ ಬಾ ಕೊಡ್ತೀನಿ ತಗೊಂಡೋಗುವೆ ಅಂತ. ಸೇಮ್ ನಮ್ಮ ಸೋನು ಥರ. ಆ ಸೋನು ಅಂತ ಅಂದರೆ ಆ ನಾಯಿ ಅದ್ರದ್ದು ಫೋಟೋ ಇಲ್ಲ ವೀಡಿಯೋ ಇದ್ದರೆ ವೀಡಿಯೋ ಹಾಕ್ತೀನಿ ಇದರಲ್ಲಿ ನೋಡಿರಿ, ಅದೇ ಥರ ಐತಂತೆ. ಹೋಗಿ ಎತ್ಕೊಬರಕ್ಕೆ ಹೋಗ್ತಾಯಿದ್ದೀನಿ, ನೋಡೋಣ ಹೋಗ್ತಾ ಹೋಗ್ತಾ ಒಂದು ವೀಡಿಯೋ ಇರಲಿ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಹೋಗೋಣ. ಒಬ್ಬನೇ ಹೋಗಿ ಬೇಜಾರು, ಅದಕ್ಕೆ ಗೊತ್ತಲ್ಲ ನನ್ನ ಪಾರ್ಟ್ನರು ನನ್ನ ಮಚ್ಚ ಸಾಧು, ಅವನ ಎತ್ತಾಕೊಂಡು ಹೋಗ್ತಾಯಿದ್ದೀನಿ. ಚಲಿಯೇ ಹೋಗೋಣ, ಟೈಮ್ ಆಯಿತು. ನಮ್ಮ ಅಚ್ಚನ್ ಕರ್ಕೊಬರೋಕ್ಕೆ ಯಾವ ಸಂಜೆ ನುಗ್ಗಿಸ್ಬೇಕು ನೋಡ್ರಿ. ಹೊಲದ ದೇವ್ರಿ ಗೀವ್ರಿ ಅಂತ ನೋಡ್ತಲ್ಲ, ಸುಮ್ಮನೆ ಎಲ್ ಬೇಕಲ್ಲಿ ನುಗ್ಸೋದು ಗಾಡಿನ. ಇದು ಶಾರ್ಟ್ ಕಟ್ ರೋಡು, ಅಲ್ಲಿ ಸುತ್ಕೊ ಬರ್ಬೇಕಂದ್ರೆ ಒಂದು ಒಂದು ಕಿಲೋಮೀಟರ್ ಸುತ್ಕೋಬೇಕು. ಇಲ್ಲಿ ನೋಡ್ರೆ ಬರೀ ಇನ್ನೂರೇ ಮೀಟ್ರು. ಇರ ಅವನು ಇರ ಹಂಗಾರ ಅಲ್ಲಿರ್ಬೇಕು.
ಆಗದೆ ನಾಲ್ಕು ತೂಬ್ ಆಗವೆ, ಅದ್ರಲ್ಲೂ ಜಗ್ತಾ ಇಲ್ಲ ಅಂದ್ರೆ ಹೆಂಗ್ ಮಾಡೋದು ಹೇಳು?
ಹಾಂ ಹಾಂ ಕಲ್ಬಾವ ಬಿಟ್ಟದೆ ಇತ್ತು ಇಲ್ಲ ನಿಂಬೆಹಣ್ಣು ಹಾಕ್ರಿ, ನಿಂಬೆಹಣ್ಣ
ಹಾ, ಏನ್ ಗೆದ್ಲಿಕ್ಕೆ ಸಿಟ್ಟದ ತಿನ್ಸಕ್ಕೆ?
ಇದು ತಿನ್ನಿಸ್ಬೇಕು.
ಹಾ
ನಿಂಬೆಹಣ್ಣು ತಿನ್ನಿಸಿ ಬೆಳಗ್ಗೆ ಎರಡು ಸಂಜೆ ಎರಡ ಕರಗ್ಬೋದು.
ಹಾ
ಅದು ಕಲ್ಬಾವ ಬಿಟ್ಟದೆ.
ಅಯ್ಯೋ ಮಗ
ಅಲ್ವಾ ನಿಮ್ಮದು ಮ್ಯಾಟ್ ಹಾಕಿಲ್ಲ?
ಇಲ್ಲ, ಯಾವ ನಾನು ಎಲ್ಲಪ್ಪ ಒಂದೇ ಸಮಕ್ಕೆ ತಳ್ಕೊಂಡ್ ಕೂತ್ಕೊಳ್ಳೋಣ.
ಹ್ಞೂ
ಸಣ್ಣಕ್ಕ
ಹಾ.
ಆ ಕಡ್ಡಿ ಕಡ್ಡಿ ಇರ್ತಾವಲ್ಲ,
ಮಾರ್ಬಿಟ್ಟಿರ್ಲಿ.
ಹಾ.
ಕಡ್ಡಿ ಒತ್ಬಿಟ್ರೆ ಹಂಗೆ ಆಗೋಯ್ತವೆ ಒಂದೊಂದು ಟೈಮಲ್ಲಿ.
ಓ, ಕಡ್ಡಿಗಳಿದ್ದ ಕಡ್ಡಿ ಇದ್ದ ಕಣಪ್ಪ.
ಹಾಂ, ಕಡ್ಡಿ ಇದಕ್ಕೆ ಕೆತ್ಲಿ ಒಂದೇ ಒಂದು ಏನು ಒತ್ತಲೇಬಾರ್ದು.
ಮಾರ್ಬಿಟ್ಟಿರಾ?
ಓ.
ಒಂದು ಇಷ್ಟಪ್ಪ ಸಣ್ಣ ಸಣ್ಣಗಲ್ಲಿದ್ರೂ ಹಂಗಾಗ್ಬಿಡ್ತವೆ, ಒತ್ತಬಾರ್ದು ಅವಕ್ಕೆ.
ಕಡ್ಡಿ ಎಲ್ಲಾನು. ಓ. ಹಿಂಗ್ ಹೆಂಗ್ ಮಾಡೋದು? ಹಿಂಗ ಆಯ್ತಲ್ಲ.
ಡಾಕ್ಟ್ರ್ ತೋರಿಸಿದ್ರಾ?
ಆ ನೆನೆ ದಿವಸ ಅವರು ಇಂಗ್ಲೀಷನ್ ಮಾಡೋರು ಎಡ.
ಮಾತ್ರೆ ಕೊಟ್ಟಿದ್ರಾ?
ಮಾತ್ರ ಕೊಟ್ಟಿದ್ರಂತೆ.
ಹಾಂ
ಅದೊಂದ್ಸಲ ಹಿಂಗ್ ಮೇಯ್ತಾ ಇರ್ಲಿಲ್ಲ ಮಗ, ಹಸುವೆ ಸಪ್ಪಾಗೋಯ್ತು.
ಹಾಂ,
ಈಗೆಲ್ಲ ಅಲ್ಲಿ ನೋಡಿ ನೆನ್ನಿಂದ ಮೇಯ್ತಾ ಅದು. ಆ ಮೊದ್ಲು ತೋಟ ಮಾತ್ರ ಚೆನ್ನಾಗಿ ಬೀಳ್ತಾವ ಹಾಲು.
ಮಲ್ಕ ಮಲ್ಕ ಆಗ್ತದೆ, ಏನೂ ಆಗಲ್ಲ. ಒಟ್ಟಿನಲ್ಲಿ ಕಲ್ಲು ಬಾವು ಆಗ್ಬಿಟ್ಟದೆ, ಕಲ್ಲು ಬಾವು ಆಗ್ಬಿಟ್ಟದೆ.
ನಿಮ್ಗೆ ಏನ್ ತಿನ್ಸ್ಬೇ ನಮ್ಗೆ ಗೊತ್ತೇ ಇಲ್ಲ. ನಿಮ್ಗೆ ಯಾವ ತರ ಹೇಳಕ್ ಮಗ ಹಂಗಾರೆ.
ನಿಂಬೆಹಣ್ಣು ತಿನ್ನಿಸಿ ಬೆಳಗ್ಗೆ ಎರಡು ಸಂಜೆ ಎರಡ, ಒಳಗಡೆ ಕರಗ್ತದೆ ಹುಸಿಯ.
ಹ್ಮ್. ಹಂಗಾರ ಮಾಡ್ತೀನಿ.
ನಮ್ಮ ಮಚ್ಚ ಚೆನ್ನಾಪುರದಲ್ಲಿದ್ದಾನಂತೆ, ಈಗ ಚೆನ್ನಾಪುರಕ್ಕೆ ಹೋಗಿ ಅವನ್ ಕರ್ಕೊಂಡು ಹೋಗ್ಬೇಕು. ಚಲಿಯೇ. ನನ್ನ ಮಚ್ಚನು ಒಂದೊಂದಲ್ಲ, ಚೆನ್ನಾಪುರಕ್ಕೆ ಬಂದ್ರೆ ನಡಿ ಮನೆ ತಕ್ಕೆ, ಮನೆ ತಕ್ಕ ಹೋದ್ರೆ ತಿರ್ಗ ಬಾ ಚೆನ್ನಾಪುರಕ್ಕೆ ಅಂತಾನೆ. ಏನ ಇವಂದು ಸಮಾಚಾರ? ಸಾಂಗ್ ಎಂತ ಸಾಂಗ್ ಮಚ್ಚ? ಬುಲೆಟರ್ ಬಂದಿಯಾ? ತಿಕ್ಕಾ ಮುಚ್ಕೊ ಹೋಗಲೇ, ನಾನೆಲ್ಲ ಹೋಯ್ತಂದಲೇ. ನಮ್ಮ ಮಾವನ್ ಮಗಳೆಲ್ಲ ಕೊಡ್ತಾಳೇ, ಕೊಡ್ತಾರಲ್ಲ ರೈತರ ಮಕ್ಕಳಿಗೆ ಎಲ್ಲಿ ಕೊಡ್ತಾರಲ್ಲ ಹೆಣ್ಣ? ಬೆಂಗಳೂರು ಸಿಟಿ ಬೇರೆ ಬಂದ್ಬಿಟ್ಟಿದೀನಿ ನಾನು. ಯಾರು ಕೊಡ್ತಾರೆ ನಂಗೆ ಹೆಣ್ಣು? ಹೆಣ್ಣು ಕೊಡಲ್ಲ, ಹಿಂಗೆ ಸಿಂಗಲ್ ಆಗಿ ಸಾಯೋದು. ಯಾಕಂದ್ರೆ ನಾವು ಹಳ್ಳಿ ಮಕ್ಕಳು, ರೈತರ ಮಕ್ಕಳು, ನಮ್ಗೆ ಹೆಣ್ಣು ಕೊಡಲ್ಲ. ಏನಂತೀರಾ ಫ್ರೆಂಡ್ಸ್? ಹೇಳ್ರಿ ನೀವೇ, ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾರ? ಕೊಡಲ್ಲ. ಯಾಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು, ಹಾಲು ಕರಿಬೇಕು, ಕಸ ಗುಡ್ಸ್ಬೇಕು, ತಪ್ಪೆ ತಳ್ಬೇಕು, ಅದಕ್ಕೆ ಹೆಣ್ಣು ಕೊಡಲ್ಲ. ಏನಂತೀರಾ? ಸೋಂಬೇರಿಯಿಂದ ಬದುಕೋದು ಬದುಕೆ ಸೋಂಬೇರಿ ಜೀವನ ಒಳ್ಳೇದಲ್ಲ. ರೈತರ ತರ ಹುಡುಗೋಸ್ಕರ ಆಗ್ರಿ, ಕಷ್ಟಪಡ್ರಿ, ದುಡೀರಿ. ಓಕೆ.
ಜನಗಳು ಯಾಕೋ ಲೈಕ್ ಮಾಡ್ತಿಲ್ಲ, ಇಷ್ಟ ಇಲ್ಲ ಅಂತಾರೆ. ನಾನೇನ್ ಮಾಡೋಣ ಗುರು, ನಾನು ಹಳ್ಳಿ ಹುಡುಗ, ಹಳ್ಳಿಲಿ ಏನಿರ್ತದೆ ಅದನ್ನ ತೋರಿಸ್ಬೋದು. ನಾನು ಅಷ್ಟೊಂದು ಪುರ್ಸತ್ತಾಗಿಲ್ಲ. ಯಾಕೆಂದ್ರೆ ಬೆಳಿಗ್ಗೆ ನಾಲ್ಕೂವರೆ ಎದ್ದಿ ಹಾಲ್ ಕರ್ದಿ ತಪ್ಪೆ ತಳ್ಳಿ ಹಾಲ್ ಕರೆಸಕ್ಕೆ ಆರೂವರೆ ಆಗೋಯ್ತದೆ. ನನ್ಗೆ ರೆಸ್ಟ್ ಅಂತೂ ಸಿಗೋದಿಲ್ಲ. ಹೆಂಗೈತೆ ಅದನ್ನ ತೋರ್ಸಕ್ ನಾನು ಇಷ್ಟಪಡ್ತೀನಿ. ಇದ್ರಲ್ಲಿ ನಾನೇನು ಅಷ್ಟೇ. ಈ ಊರು ಯಾವ ಊರು ಅಂತ ಕಮೆಂಟ್ ಮಾಡ್ರಪ್ಪ ಗೊತ್ತಿರೋರು. ಲೆಫ್ಟ್ ತಿರ್ಕೊಂಡ್ರೆ ಯಾವ ಊರಿಗೆ ಹೋಗುತ್ತೆ, ರೈಟ್ ತಿರ್ಕೊಂಡ್ರೆ ಯಾವ ಊರಿಗೆ ಹೋಗುತ್ತೆ ಗೊತ್ತಿರೋರು ಕಮೆಂಟ್ ಮಾಡ್ರಿ. ಓ ಮಜಾ ಓಡಿಸ್ತಾರೋ, ನಂಗೆ ಚಳಿ ಆಗೋದಿಲ್ಲ ಕಲ, ನಿನ್ ಅಮ್ಮಯ್ಯ ಕಲ ಓಡಿಸ್ಲಾ. ಮಗ ಇವತ್ತು ಸ್ಕೂಲ್ ರಜಾ ಹೋಗು, ಮಳೆ ಬತ್ತೈತೆ, ಮಳೆ ಬತ್ತೈತೆ, ಸ್ಕೂಲ್ ರಜಾ ನಿನ್ಗೆ. ಹಾ ಹೋಗ, ಇವತ್ತು ರಜಾ ಅಷ್ಟೇ. ಗಾಡಿ ಹೊಡೆದಿರೋ ಸ್ಪೀಡ್ಗೆ ಮಳೆ ನೆಂದೆ ಹೋದ ಹೋಗತ್ತಿಗೆ. ಇಲ್ಲಿಂದ ಇವಾಗ ಇನ್ನ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಚಳಿ ತಡಿಯೋಕಾಯ್ತಲ್ಲ, ಅರ್ಧೈತದೆ. ಇವನ್ನ ಹಾಕೊಂಡು ಲೋಪರ್ ನನ್ನ ಮಗನ ಹೆಂಗೆ ಹೋಗೋದ ಗೊತ್ತಿಲ್ಲ. ಇವನಂತೂ ಗಾಡಿ ಹೊಡಿಯಲ್ಲ ಅಂತವನೆ. ನಂಗೆ ನಾಯಿ ಅಂದರೆ ತುಂಬ ಇಷ್ಟ, ಆದ್ರೂ ಇಲ್ಲಿಂದ ಅಲ್ಲಿ ಗಂಟೆ ಹೋಗಿ ಎತ್ಕೋ ಬರೋಕ್ಕೆ ಹರಸಾಹಸ ಪಡಲೇಬೇಕು. ನನ್ನ ಬ್ಲ್ಯಾಕಿ ಕೂಡ ಅಲ್ಲೇ ಐತೆ, ಅದೇ ಊರಲ್ಲಿ, ಅದೇ ಪಕ್ಕದ ಊರನ್ನೇ ಇರೋದು. ನೋಡೋಣ, ಟ್ರೈ ಮಾಡೋಣ ನೋಡೋಕ್ಕೆ. ಆ ಅಪ್ಪಂಗೆ ಫೋನ್ ಮಾಡ್ತೀನಿ, ಏನಾರ ಬಾ ಅಂತಂದರೆ ಹೋಗ್ಬಿಟ್ಟು ನೋಡ್ಕೊಂಬರ್ತೀನಿ. ಫೋನ್ ಮಾಡಿದ್ದೆ ಅವ್ರಿಗೆ, ಬನ್ನಿ ಹೋಗಿ ನೋಡ್ಕೊಂಡು ಹೋಗೋರೆ ಅಂತ ಹೇಳ ಹೇಳಿದ್ದಾರೆ. ಅಣ್ಣ ಕೃಷ್ಣಾಪುರ ಹೆಂಗೆ ಹೋಗೋದು? ಕೃಷ್ಣಾಪುರ ಎಷ್ಟು ದೂರ ಐತೆ ಇಲ್ಲಿಂದ? ಎರಡು ಕಿಲೋಮೀಟ್ರ್. ಎಲ್ಲಿ ಹಿಂಗೆ ಹಿಂಗೆ ಸ್ಟ್ರೈಟ್ ಹೋಗ್ಬೇಕಾ?
ಬೈಕ್ ಬರ್ತೈತಲ್ಲ, ಇಲ್ಲಿಂದ ಮ್ಯಾಕ್ ಹೋಗ್ಬೇಕು.
ಹಾಂ ಹಾಂ ಅನ್ನೆ ದಾರ ಬಿಚ್ಚಾಕ್ಬಿಟ್ಟಿದ್ದೀರಾ? ದಾರವ
ಯಾವ ಕಸ್ಕೊಬಿಟ್ಟೈತೆ ಬೇರೆ ಇನ್ನೊಂದು ದಾರ ಹಾಕಿದ್ವು, ಅದು ಕಸ್ಕೊಬಿಟ್ಟೆ.
ಹಾಂ ಅವನ್ನೇ ಸೀರಿಯಸ್ ಆಗಿ ನನ್ನ ಹಣಗೂ ಬೇಜಾರಾಗೋಯ್ತು, ನನ್ನ ಹಣಗೂ ಬೇಜಾರಾಗೋಯ್ತು. ಅವರೇ ನಮ್ಮವರೇ ಇದು ಸಖತ್ತಾಗಿ ಮಾಡ್ತಾರೆ. ಅದು ಹೆಂಗೆ ಗೊತ್ತಾ, ಫುಲ್ಲು ಡಿ ಜೆ ಹಾಕೊಂಡು ಆ ಫಸ್ಟು ಒತ್ಕೊ ಹೋಗ್ತಿದ್ರು ಊರ್ ಸುತ್ತುವೆ, ಮಾಮೂಲಿ ಇದ್ರ ಮೇಲೆ ಹೆಗ್ಲ ಮೇಲೆ. ಒಂದೊಂದ್ ಮನೆ ತಕೊಂಡು ಹೋದ್ರುವೆ ಅವರು ಏನಾರ ಹರಕೆ ಹೊತ್ಕೊಂಡಿದ್ರೆ ಹರಕೆ ತೀರ್ಸಗಂಟ್ಲು ಮನೆ ಬಿಟ್ಟು ಹೋಯ್ತಿರ್ಲಿವಂತೆ ಆ ದೇವ್ರು ಹೊತ್ಕೊಂಡಿರೋ ಪಲ್ಲಕ್ಕಿ. ಈಗ ಯಾರು ಹೊತ್ಕೊಳ್ಳೋರು ಆಗೋದಿಲ್ಲ ಅಂದ್ಬಿಟ್ಟು ಟ್ರಾಕ್ಟ್ರು ಮಾಡ್ಬಿಡ್ತಾರೆ, ಟ್ರಾಕ್ಟರ್ ಮೇಲೆ ಬೋರ್ಡ್ ಇದ್ದಾರೆ.
ಏನ್ ಬೇಕಾದ್ರೂ ತಿಂತದೆ. ಹ್ಮ್ ಅದೇನಿಲ್ಲ.
ಏಯ್ ಹೊಡಿತೀನಿ, ಸುಮ್ಮನೆ ಇರ್ಬೇಕು. ಇದ್ರ ಹೆಸರು ಸ್ವೀಟಿ ಅಂತ ಕಟ್ಟಿದ್ದಾರೆ, ನಾವು ಸೋನು ಅಂತ ನಾಮಕರಣ ಚೇಂಜ್ ಮಾಡ್ತಾ ಇದೀವಿ.
ಏಯ್ ಯಾರಪ್ಪ ಸೋನು ಅಂತ?
ಸೋನು,
ಸೋನು ಬೇಡ, ಚೆನ್ನಾಗಿಲ್ಲ.
ನಮ್ ಸೋನು ಹಳೇದೇ ಹಳೇದೇ ಇಕ್ಕಣ ಅದಕ್ಕೆ ಹೆಸರನ್ನ.
ಅದೆಲ್ಗ?
ಏಯ್ ಮಾಡಿದ್ಯಾ?
ಹ್ಮ್.
ಏಯ್ ನಿಂತ ಸುಮ್ಮನೆ. ಏಯ್ ಹೊಡಿತೀನಿ.
ಅಲ್ಲ, ನೀನು ಜಸ್ಸು.
ಸೋನು ಎಷ್ಟ ಸೋನು, ಏಯ್ ತೂ ಮಿಸಸ್ ಸೋನು, ಇದು ಮಿಸ್ ಸೋನು ಇದು. ಹೊಡಿತೀನಿ. ಏಯ್ ಸರಿ ಓಡು ಓಡು, ಹೊಡಿತೀನಿ. ಬಟ್ಟೆ ಗಿಟ್ಟ ಹರಿದಾಕಿದ್ರೆ ಲೋಪರ್. ನೋಡ್ರಿ ಯಾವ್ದು ಹೆಸರು ಇಡೋಣ ಅಂತವ ಕಮೆಂಟ್ ಮಾಡ್ರಿ. ಸೋನು ಅಂತ ಇಕ್ಲಾ ಇಲ್ಲ ಸ್ವೀಟಿ ಅಂತಾನೆ ಇರ್ಲಾ ಅಂತ. ಹೊಡಿತೀನಿ ನೋಡ್ರಿ. ಇದನ್ನ ತಗೊಂಡ್ ಬರಕ್ಕೆ ಐವತ್ ಕಿಲೋಮೀಟರ್ ಹೋಗಿದ್ದು, ಅದನ್ನು ಮೀಟ್ ಮಾಡ್ಕೊಂಡ್ ಬಂದಿದೀವಿ ಬ್ಲ್ಯಾಕಿನ.
ಒಬ್ರೇ ಅಲ್ಲ, ಜೊತೆಲಿ ಸಾಧು ಅವರು ಹೋಗಿದ್ರು.
ನಮ್ಮ ಸಾಧು ಮುಲ್ಲಾ ಖಾನ್ ಸಾಧು ಎಲ್ಲ ಅದು ಕರೀತಂತಲ್ಲ. ಆ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡ್ರಿ, ಸೋನು ಅಂತ ಇಕ್ಲ ಸ್ವೀಟಿ ಅಂತ ಇಕ್ಲ ಗೊತ್ತಿಲ್ಲ, ಒಟ್ ಅದು ಸೇಮ್ ಇದೇ ಥರ ಇತ್ತು. ಹಂಗಾಡಿ ಹಿಂಗಾಡಿ ಕೊನೆಗೂ ಎತ್ಕೊಂಡ್ ಬಂದಿದ್ದೀನಿ. ಯಾರಿಗೆಲ್ಲ ಈ ಡಾಗ್ ಅಂದ್ರೆ ಇಷ್ಟ ಕಮೆಂಟ್ ಮಾಡಿರಿ, ಮತ್ತು ನಿಮ್ಮ ಡಾಗ್ ಲವರ್ಗೂ ಶೇರ್ ಮಾಡಿರಿ ವಿಡಿಯೋನ. Okay friends, bye.